ಕಣ್ಮೇಲೆ ಇಟ್ಕೊಂಡು ಕಣ್ಗಳನ್ನ ಬಿಡಿಸ್ಕೊರಿ ನಿಮ್ದು. ಮಾಸ್ಟರ್ಸ್ ಎಲ್ಲರೂ ವಿಡಿಯೋ ಆನ್ ಮಾಡ್ಕೊಳ್ರಿ. ಸರ್, ಸ್ಟಾರ್ಟ್ ಮಾಡ್ಬೋದ್ರಿ?
Yes madam.
Okay. Brahmashri ಪಿತಾಮಹ ಸುಭಾಷ್ ಪತ್ರೀಜಿಯವರಾದ ಅವರನ್ನು ನಮಸ್ಕರಿಸುತ್ತಾ ಹಾಗೂ ಸ್ವರ್ಣಮಾಲಾ ಅಮ್ಮರನ್ನು ನಮಸ್ಕರಿಸುತ್ತಾ ಹಾಗೂ ಪ್ರಬುದ್ಧ್ ಅಚ್ಯುತ್ ಸರ್ ಅವರನ್ನು ನಮಸ್ಕರಿಸುತ್ತಾ ಹಾಗೂ ಅರುಣ್ ಕುಮಾರ್ ಸರ್ ಅವರನ್ನು ನಮಸ್ಕರಿಸುತ್ತಾ ಹಾಗೂ ಯಾರೆಲ್ಲ ಧ್ಯಾನ ಯೋಗಿ ಬಂಧುಗಳು ಧ್ಯಾನ ಮಾಡುತ್ತಿದ್ದಾರೋ ಅವರನ್ನು ನಮಸ್ಕರಿಸುತ್ತಾ ನನ್ನ ಈ ಒಂದು ಅನುಭವವನ್ನು ನಿಮ್ಮ ಎದುರುಗಡೆ ಹಂಚ್ಕೋತಾ ಇದ್ದೀನಿ. So thank you. So first ಏನ್ ಹೇಳ್ಬೇಕಂದ್ರೆ, ಸ್ಟಾರ್ಟಿಂಗ್ ಫಸ್ಟ್ ಯಾವಾಗ ಅಂದ್ರೆ 18/6/2024. ಸೊ ನನ್ನ ಯೋಗ ಅಂದ್ರೆ ಮೆಡಿಟೇಷನ್ಗೆ ಜಾಯಿನ್ ಆದೆ. ಸೊ ಈ ಮೆಡಿಟೇಷನ್ಸ್ ಯಾರ ಜಾಯಿನ್ ಮಾಡ್ಸಿದಪ್ಪ ಅಂದ್ರೆ ನಮ್ದು ಅಂಕಲ್ ಸಂಗಮೇಶ್ ಕೋಕ್ನೂರ್ ಅಂತ. ಸೊ ಅವರು ಮೆಡಿಟೇಷನ್ಸ್ಗೆ ಜಾಯಿನ್ ಮಾಡ್ಸಿದ್ರು. ಮೊದಲ ಅಂದ್ರೆ ಬಿಫೋರ್ ನನಗೆ ಮೆಡಿಟೇಷನ್ ಅವೇರ್ನೆಸ್ ಇದ್ದಿದ್ದಿಲ್ಲ. ಸೊ ಫಸ್ಟ್ ಯಾವಾಗ ಜಾಯಿನ್ ಆದ ಅಂದ್ರೆ 18/6 ಅಂದ್ರೆ ನಾ ಆಲ್ರೆಡಿ ಇಲ್ಲಿ ನಾನು ನೋಟ್ ಮಾಡಿ ಇಟ್ಕೊಂಡಿನಿ. ಸೊ ಯಾವಾಗ ನಾನು ಮೆಡಿಟೇಷನ್ಸ್ ಬಂದಿನಿ, ಸೊ ಡೇ ಬೈ ಡೇ ಯಾವ ರೀತಿ ನನಗೆ ಎಕ್ಸ್ಪೀರಿಯನ್ಸ್ ಆಯ್ತು, ಸೊ ಅದನ್ನೆಲ್ಲ ನಾನು ಫಸ್ಟಿಗೆ ನೋಟ್ ಔಟ್ ಯಾವಾಗ ನಾ ಎಂಟರ್ ಆಗಿನಂದ್ರೆ ಮೆಡಿಟೇಷನ್ ಯಾವಾಗ ಕುಂತ್ಕೊಂಡಿದೀನಿ ಅವಾಗೆ ಅವತ್ತಿನ ಡೇನೆ ಎಲ್ಲ ನಂದು ಏನೇನ್ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲ ಈ ನೋಟ್ ಅಲ್ಲಿ ಬರ್ದಿಟ್ಟಿದ್ದೀನಿ ಆ ಡೇನೆ. ಸೊ ಬಿಫೋರ್ ಅಂದ್ರೆ before meditation and after meditation. So before ಇಂದ ಆಫ್ಟರ್ ಅಂದ್ರೆ ಮೆಡಿಟೇಷನ್ ಯಾವಾಗ ನಾನು ಜಾಯಿನ್ ಆದೆ, ಸೊ ಬಹಳಷ್ಟು ಬದಲಾವಣೆ ನನ್ನ ಲೈಫ್ ನಲ್ಲೂ ಆಗಿದೆ ಮತ್ತ ನನ್ನ ಪ್ರೊಫೆಷನಲ್ ಲೈಫ್ ನಲ್ಲೂ ಬಹಳ ಚೇಂಜಸ್ಗಳಾಗಿದ್ದಾವೆ. ಸೊ ಫಸ್ಟ್ ಡೇ ಅಂದ್ರೆ 18/6/24 ನಲ್ಲಿ ನಾನು ಜಾಯಿನ್ ಆದೆ. ಸೊ ಆದ್ಮೇಲೆ ಫಸ್ಟ್ ಡೇ ಎಫಿಷಿಯಂಟ್ ಆಗಿ, ಅಂದ್ರೆ morning till, sorry, night 9 o'clock ನಿಂದ ಮಾರ್ನಿಂಗ್ 6 ಓ ಕ್ಲಾಕ್ ವರೆಗೂ ಎಫಿಷಿಯಂಟ್ ಆಗಿ ಮೆಡಿಟೇಷನ್ ಮಾಡಿದೆ first day. And second day 19, ಆ ಡೇನು ಫುಲ್ ಅಂದ್ರೆ ಮೆಡಿಟೇಷನ್ ಮಾಡಿದೆ. ಸೆಕೆಂಡ್ ಡೇನು 6 ಓ ಕ್ಲಾಕ್ ನಿಂದ, ಸಾರಿ, 9 ಓ ಕ್ಲಾಕ್ ನಿಂದ morning 6 o'clock till, so ಅದನ್ನ ಮೆಡಿಟೇಷನ್ಸ್ ಕಂಪ್ಲೀಟ್ ಮಾಡಿದೆ. ಸೊ 18 ಕಂಪ್ಲೀಟ್ ಮಾಡಿದೆ, 19 ಕಂಪ್ಲೀಟ್ ಮಾಡಿದೆ. ಸೊ 20 ಅಂದ್ರೆ ನಾ ಮಾರ್ನಿಂಗ್ 6 ಓ ಕ್ಲಾಕ್ ತನ ಅದನ್ನು ಕಂಪ್ಲೀಟ್ ಮಾಡಿದೆ. ಸೊ 6 ಓ ಕ್ಲಾಕ್ ಆದ್ಮೇಲೆ 21. ಸೊ 21 ಅಂತಂದ್ರೆ ಇದು ಒಂದು ನನ್ನ ಲೈಫ್ ನಲ್ಲಿ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಕೋಬಹುದು. ಒಂದ್ ಏನೋ ಒಂದ್ ಏನಂದ್ರೆ ಗಾಡ್ ಬ್ಲೆಸ್ಸಿಂಗ್ ಡೇ ಅಂತನೂ ಹೇಳ್ಬೋದು. ಸೊ ಒನ್ ಡೇ ಏನಾಯ್ತು ಅಂದ್ರೆ, ಸೊ 18, 19, 20 ಅದೇ ನಾನು ಯಾವ್ದೇ ಏನಂತಾರೆ ಮೆಡಿಟೇಷನ್ಸ್ ನನಗೆ ಗೊತ್ತಿದ್ದಿಲ್ಲ ಬಿಫೋರ್. ನಮ್ ಕಾಕ ಏನಂತ ಹೇಳಿದ್ರು ಅಂದ್ರೆ, ಕಾಕ ಅಂದ್ರೆ ನಮ್ದು ಸಂಗಮೇಶ್ ಕುಪ್ನೂರ್ ಅವರು. ಸೊ ಮೆಡಿಟೇಷನ್ ಬಾ ಶಿಲ್ಪ, ನನ್ನ ಹೆಸರು ಶಿಲ್ಪ ಅಂತ. ಸೊ ಮೆಡಿಟೇಷನ್ಸ್ ಧ್ಯಾನ ಮಾಡು, ನಿಂಗ್ ಅಟ್ಲೀಸ್ಟ್ ಒನ್ ಅವರ್ ಮಾಡು ಡೇದಾಗ, ಸೊ ನಿನಗೇನಾಗ್ತದ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತದ ಅಂತ ಹೇಳಿದ್ರು. ಸೊ ಅವಾಗ ನಾನು ಹಾ ಓಕೆ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತದ, ಒಳ್ಳೆ ಧ್ಯಾನ ಮಾಡೋದ್ರಿಂದ ಒಳ್ಳೆ ಯೂಸಸ್ನು ಅದಾವ ಅಂತ ನಂಗೆ ಮೊದಲ್ನು ಗೊತ್ತಿತ್ರಿ. ಆದ್ಮೇಲೆ ನೆಕ್ಸ್ಟ್ ಏನಂದ್ರೆ ಧ್ಯಾನಕ್ ಬಂದೆ. ಸೊ 18 ಯಾವಾಗ ಅಂದ್ರೆ ಅರುಣ್ ಕುಮಾರ್ ಸರ್ ಯಾವಾಗ ಸ್ಟಾರ್ಟ್ ಮಾಡಿದಾರೆ ಮೆಡಿಟೇಷನ್ ಕ್ಲಾಸ್, ಸೊ ಅವಾಗ ನಾನ್ ಜಾಯ್ನ್ ಆಗಿದ್ದು. ಸೊ 18 ಕಂಪ್ಲೀಟ್ ಮಾಡಿದೆ. So one day complete, 2 day complete and 3 day complete. So completely ಅಂದ್ರೆ ಆ ಡೇ ನನಗೆ ಯಾವುದೇ, ಆ 3 ಡೇಸ್ ನಲ್ಲಿ ನಂಗೆ ಯಾವುದೇ ಡಿಸ್ಟರ್ಬೆನ್ಸ್ ಆಗ್ಲಿಲ್ಲ ಕೂತ್ಕೊಳ್ಳೋದಕ್ಕೆ. ಕಂಪ್ಲೀಟ್ ಏನಂತಾರೆ night 9 to morning 6 o'clock ತನ ಆರಾಮ್ಸೆ ಆಗಿ ಮೆಡಿಟೇಷನ್ ಮಾಡಿದೆ. ಸೊ ಆಫ್ಟರ್ 21 ಆ ಡೇ ಅಂದ್ರೆ ಅದು ಅಂದ್ರೆ 21/6/2024. ಅವಾಗ ನಾ ಬಿಫೋರ್ ಅಂದ್ರೆ ಒಂದು ಮೆಡಿಟೇಷನ್ ಮಾಡೋದಕ್ಕಿಂತ ಮುಂಚೆನೆ ನಾನು ಬರ್ದಿಡ್ತಿದ್ದೆ. ಏನಂದ್ರೆ ನಾನ್ ಡೇ ಟು ಡೇ ಯಾವ ರೀತಿ ಅಂದ್ರ ಇವತ್ ಈ ಕಂಪ್ಲೀಟ್ ಆಗ್ಬೇಕು ಈ ವರ್ಕ್ಸ್ ಎಲ್ಲ ಅಂತಂದ್ರೆ ನಾನ್ ಮೊದ್ಲೇ ಈ ವರ್ಕ್ಸ್ ಅಂದ್ರೆ ಮಾರ್ನಿಂಗ್ ರೂಟೀನ್, ಮಾರ್ನಿಂಗ್ ನಿಂದ ಟಿಲ್ ನೈಟ್ ವರೆಗೂ ಏನೇನ್ ನನ್ ರೂಟೀನ್ ಅವ, ಸೊ ಅದನ್ನ ಬರೆದು ನಾ ಕರೆಕ್ಟ್ ಕರೆಕ್ಟ್ ಮಾಡ್ಕೋತಾ ಹೋಗ್ತಿದ್ದೆ. ಸೊ ಆ ಡೇ ಕಂಪ್ಲೀಟ್ ಆಗ್ತಿತ್ತು. ಸೊ ಅದೇ ರೀತಿ ಆ ಮೆಡಿಟೇಷನ್ಸ್ 18, 20, 19 ಸೊ ಕಂಪ್ಲೀಟ್ ಆಯ್ತು. ಅವಾಗ 21 ಇಂದ ನಾನ್ ಫಸ್ಟಿಗೆ ಬರ್ದಿದ್ದೆ ಏನಂದ್ರೆ ಇವತ್ ನಂದು ಗುರುಗಳಿಂದ ನಾ ಆಶೀರ್ವಾದ ತಗೊಳ್ತೀನಿ ಅಂತ ಆ ಒಂದು ಪೇಜಸ್ ನಲ್ಲಿ ರೆಡ್ ಪೆನ್ ಅಂತ ಬರ್ದಿದ್ದೆ. ಸೊ ಅದು ನನಗ ಆ ಡೇ ಗೊತ್ತಾಗಿದ್ದಿಲ್ಲ. ಸೊ ಅವತ್ತೇನಾಯ್ತು ಅಂದ್ರೆ ಒನ್ ಡೇ So 9 o'clock, 9, 10 and 11, so 12, 4 hours continuous ಆಗಿ ಚಲೋ ಮೆಡಿಟೇಷನ್ ಮಾಡಿದೆ. ಸೊ 1 o'clock ನಿಂದ ನನಗ್ ಫುಲ್ ಹೆಂಗಂದ್ರೆ 1 o'clock night ಅಲ್ಲಿ ನಮ್ಮ ಅವತ್ತಿನ ದಿವ್ಸ ನಮ್ಮ ಮನೇಲಿ ಯಾರು ಇದ್ದಿದ್ದಿಲ್ಲ. ಸೊ ನಾನ್ ನಮ್ ತಮ್ಮ ಇಬ್ರೇ ಇದ್ದಿದ್ದು. ಸೊ ಅವಾಗ ಮೆಡಿಟೇಷನ್ ಮಾಡೋ ಟೈಮ್ ಅಲ್ಲಿ ಯಾರೋ ಒಬ್ರು ಏನಂತಾರೆ ಒಂದ್ ದೊಡ್ಡ ಧ್ವನಿ ತರ ಕೂಗಿದ್ರು. ಸೊ ಅದು ಧ್ವನಿ ಹೆಂಗಿತ್ತಂದ್ರೆ ಬಹಳ ಒಂದು ಜೋರಾದಂತ ಧ್ವನಿ ಇತ್ತು. ಅಂದ್ರೆ 12 ಓ ಕ್ಲಾಕ್ ಅಥವಾ 1 ಓ ಕ್ಲಾಕ್ ಯಾರು ಅಷ್ಟು ಜೋರಾಗಿ ಕರೆಯಲ್ಲ, ಬಟ್ ಆ ಟೈಮ್ ನಲ್ಲಿ ಜೋರಾದ ಧ್ವನಿ ಬಂತು. ಸೊ ಆ ಟೈಮ್ ನಲ್ಲಿ ಹೆಂಗ್ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಸೊ ಬಹಳಷ್ಟು ಅಂಜ್ಕೊಂಡಿದ್ದ. ಹಂಗೆ ಹೆಂಗಂದ್ರೆ ಫುಲ್ ವೈಬ್ರೇಷನ್ ಅಂದ್ರೆ ವೈಬ್ರೇಷನ್ ಅವತ್ತಿನ ಡೇ. ಆದ್ಮೇಲೆ ನನ್ನ ಸರ್ ಅವರಿಗೆ, ಅರುಣ್ ಕುಮಾರ್ ಸರ್ ಅವರಿಗೆ ಇಮಿಡಿಯೇಟ್ಲಿ 12:30 ಮೇ ಬಿ ಅವ್ರ 1 ಓ ಕ್ಲಾಕ್ ಕಾಲ್ ಮಾಡಿದೆ. ಸೊ ಕಾಲ್ ಮಾಡಿ ಬಹಳ ಹೆಂಗಂದ್ರೆ ಇಷ್ಟ ನನ್ ಲೈಫ್ ನಲ್ಲಿ ಅಷ್ಟ ಹತ್ತಿಲ್ಲ. ಸೊ ಆ ಡೇ ಬಹಳ ಇಷ್ಟ ಹತ್ತಿದೆ. ಸರ್ ಅವ್ರಿಗೆ ಕಾಲ್ ಮಾಡಿದಾಗ ಮೇಡಮ್ ಅಂಜ್ಬೇಡ್ರಿ, ಏನೂ ಆಗಲ್ಲ ಅಂತ ಹೇಳಿದ್ರು. ಸೊ ಆ ಟೈಮ್ ನಲ್ಲಿ ಏನ್ ಮಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ. ಸರ್ ಅವರು ಪ್ರೇಯರ್ ಮಾಡ್ಸಿದ್ರು. ಸೊ ಏನಂತ ಪ್ರೇಯರ್ ಅಂದ್ರೆ, "Patriji come please, Patriji please come, please help me" ಅಂತ ಪ್ರೇಯರ್ ಮಾಡ್ಸಿದ್ರು. ಮತ್ತ ಅದೇ ರೀತಿ ಏನಂದ್ರೆ ನಾನು ಸಸ್ಯಾಹಾರಿ ಜಗತ್ ಮಾಡ್ತೀನಿ, ಮತ್ತೆ ಪಿರಮಿಡ್ ಜಗತ್ತನ್ ಮಾಡ್ತೀನಿ, ಈ ತರ ಎಲ್ಲಾ ಏನಂದ್ರೆ ಹೇಳ್ಕೊಟ್ಟಿದ್ರು. ಪ್ರಾರ್ಥನೆ ಮಾಡ್ತಾ ಮಾಡ್ತಾ. ಸೊ ಅವಾಗ ಏನಂದ್ರೆ ಒಂದ್ ಪತ್ರೀಜಿ ಅವರು ಏನಂದ್ರೆ ಕಣ್ ಮುಚ್ಕೊಂಡಿದ್ದ. ಸೊ ಅವಾಗೆ ಆ ಪತ್ರೀಜಿ ಯಾರಂತ ನನಗ್ ಗೊತ್ತಿದ್ದಿಲ್ಲ. ಇವನ್ ನಾನ್ ಫೋಟೋದಲ್ಲಿನೂ ನೋಡಿದಿರ್ಲಿಲ್ಲ ಅವ್ರಿಗೆ. ಅವ್ರು ಕಣ್ ಮುಚ್ಚಿದಾಗ ಅವ್ರು ನಿಂತ್ಕೊಂಡಿದ್ರು. ಸೊ ಅವ್ರಿಗೆ ಕೇಳ್ದೆ ಸರ್ ಅವ್ರಿಗೆ, ಸರ್ ಇವ್ರೇ ಅಂದ್ರೆ ಅವ್ರು ರೆಕಗ್ನೈಸ್ ಮಾಡ್ದೆ. ಏನಂದ್ರೆ ಅವ್ರು ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡಿದ್ರು, ಮತ್ತೆ ಹೈಟ್ ಆಗಿದ್ರು, ಅಂದ್ರೆ ಏನಂತಾರ ಗಡ್ಡ ಎಲ್ಲಾ ಬಿಟ್ಕೊಂಡಿದ್ರು. ಇವ್ರೇ ಏನ್ರಿ ಸರ್ ಪತ್ರೀಜಿ ಅವರು ಅಂತ ನಾ ಕೇಳ್ದ. ಕಾಲ್ನಾಗೆ ಕಣ್ ಮುಚ್ಕೊಂಡೆ ಹಂಗೆ ಹಂಚ್ಕೋತಾನೆ, ಪತ್ರೀಜಿ ಸರ್, ಸರ್ ಇವ್ರೇ ಏನ್ರಿ ಅಂತ ಅವತ್ತ ಹಂಗೆ ಅಂಜ್ ಸರ್. ಅವತ್ ನಾ ನೈಟ್ ಚಾರ್ಜಿಂಗ್ನು ಇದ್ದಿದ್ದಿಲ್ಲ ಇವನ್ ನನ್ ಫೋನ್ ಅಲ್ಲಿ. ಅದು ಯಾವ ಆ ಡೇ ಏನ್ ಮೇ ಬಿ ಏನಂತಾರ ಮಾಸ್ಟರ್ಸ್ ನನಗ್ ಪರೀಕ್ಷೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಿನ್ನೆನೋ ಏನ್ ಪರೀಕ್ಷೆ ಅಂದ್ರ ನಾ ಯಾವ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ನಿನ್ನೆ ಲೈಟ್ ಇಲ್ಲ, ಮಳೆ ಫುಲ್ ಮಳೆ, ನೆಟ್ವರ್ಕ್ ಇಲ್ಲ. ಸೊ ನಿನ್ನೆನೆ ಆಗ್ಬೇಕಾಗಿತ್ತು ಎಕ್ಸ್ಪೀರಿಯನ್ಸ್ ಶೇರಿಂಗ್. ಸೊ ಇವತ್ ಆಯ್ತು, ಆಗ್ಲತ್ತದ. ಆ ಆ ಕಣ್ ಮುಚ್ಕೊಂಡೆ ಬಾಳ ಅಂದ್ರೆ ಬಾಳ ಆಡಿಯೋನು ಇತ್ತು, ಶೇರ್ ಮಾಡಿದ್ರ ಆಲ್ರೆಡಿ ಸರ್ ಅವರು. ಇಷ್ಟ ಹಂಚ್ಕೊಂಡಿದ್ದ ಅಂದ್ರೆ ಈಗ ಯಾರೇ ಅಲ್ಲಿ ಇವನ್ ನನಗ್ ಮೆಡಿಟೇಷನ್ ಗೊತ್ತಿದ್ದಿಲ್ಲ. ಸಡನ್ಲಿ ಆಗಿ ಒಬ್ಬ ವ್ಯಕ್ತಿ ಕಣ್ಣೆದುರು ಬಂದಾಗ ಹೆಂಗ ಅನಸ್ತಂದ್ರೆ ಅದು ಅಂಜಿಕೆ ಬಂದ್ ಬರ್ತದ ಫಸ್ಟ್ ಟೈಮ್ ನಮಗ. ಸೊ ಏನಂತ ಪತ್ರೀಜಿ ಸರ್ ಅವರು ಬಂದ್ ನಿಂತ್ಕೊಂಡ್ರೆ, ಸೊ ಈ ರೀತಿ ಇದಾರ ಸರ್, ಈ ರೀತಿ ಅಂದ್ರ ಕೇಳ್ದೆ ಅವ್ರಿಗೆ. ಆದ್ಮೇಲೆ ಅವರು ಅವರೇ ಪತ್ರೀಜಿ, ಅವರೇ ಪತ್ರೀಜಿ, ನೀವು ಹೇಳ್ರಿ ಹಿಂಗೆ ಏನಂದ್ರೆ ನನ್ನ ತಲೆಯ ಮೇಲೆ ಅಸ್ಟ್ರೋ ಪಿರಮಿಡ್ ನಿರ್ಮಾಣವಾಗಲಿ, ಅಸ್ಟ್ರೋ ಪಿರಮಿಡ್ ನಿರ್ಮಾಣವಾಗಲಿ ಅಂತ ಹೇಳ್ರಿ ನೀವು ಅಂತ ಹೇಳಿದ್ರು. ನಾನು ಅದು ಹಂಚ್ಕೊಂಡು ಅವತ್ತಿನ ಡೇನು ಇಲ್ಲಿ ಬರ್ದಿದ್ದೀನಿ ಇಲ್ಲಿ ಇವನ್ ಅಲ್ಲಿ ನನಗ್ ಅಂದ್ರ ಮಾತಾಡಕ್ನು ಆಗಲಾಗಿತ್ತ ಆ ಟೈಮಿಗೆ, ಅಷ್ಟ ಹಂಚ್ಕೊಂಡಿದ್ದೆ. ಅದು ಬರೇ ಹೇಳಕ್ ಆಗಲ್ದೆ ಹಂಗೆ ಪೇಜ್ ಮೇಲೆ ಬರ್ದಿದ್ದ. ಸೊ ಸರ್ ಅವ್ರು ಅಂದ್ರೆ ಮಾಸ್ಟರ್ಸ್ ಪತ್ರೀಜಿ ಅವ್ರು ನಿಂತಿದ್ರು. ಅದೇ ರೀತಿ ಸರ್ ಅವ್ರು ಹೇಳಿದ್ರು, ಏನಾದ್ರು ಮೆಸೇಜ್ ಕೊಡ್ರಿ, ಏನಾದ್ರು ಅಂತ ಕೇಳ್ಕೊರಿ ಪತ್ರೀಜಿ ಸರ್ ಹತ್ರ ಅಂತಂದ್ರು. ನಂಗೆ ಫಸ್ಟ್ ಟೈಮ್ ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಸೊ ಆಮೇಲೆ ಹಂಗೆ ಸ್ವಲ್ಪ ಧೈರ್ಯ ತಗೊಂಡು, ಪತ್ರೀಜಿ ಅವರೇ ನನಗೆ ಏನಾದ್ರು ಮೆಸೇಜ್ ಕೊಡಿ, ಏನಾದ್ರು ಮೆಸೇಜ್ ಕೊಡಿ ಅಂತ ಹಂಗೆ ಕೇಳ್ತಾ ಕೇಳ್ತಾ ಇದ್ದೆ. ಅವಾಗ ಪತ್ರೀಜಿ ಅವ್ರು ಸರ್ ಅವರು ಸ್ಮೈಲ್ ಫೇಸ್ ಮಾಡಿ, ನಿನಗೆ ಏನಂದ್ರೆ ಆತ್ಮಜ್ಞಾನ ಸಿಗ್ತದ, ಮತ್ತೆ ಬ್ರಹ್ಮಜ್ಞಾನ ಪ್ರಾಪ್ತಿ ಆಗ್ತದ. ಮತ್ತೆ ನಾ ಹಂಗೆ ಅದು ಹೆಂಗಂದ್ರೆ ನನ್ ಒಳಗಿನಿಂದ ವಾಯ್ಸ್, ದೇವ್ರು ಹೆಂಗ್ ಮಾತಾಡ್ತಾರಂತೂ ನನಗ್ ಗೊತ್ತಿದ್ದಿಲ್ಲ. ಸೊ ಅವತ್ತಿನ ಡೇ ಪತ್ರೀಜಿ ಸರ್ ಅವರು ಅಂದ್ರೆ ನಾ ಕೇಳ್ತಾ ಇದ್ದೀನಿ ಕ್ವಶನ್, ನನ್ನಿಂದ ಒಳಗಿಂದ ಆನ್ಸರ್ಸ್ ಹೊಂಟಿದ್ದೆವು. ಸೊ ಅದನ್ನ ಎಲ್ಲ ಸರ್ ಹಿಂಗ ಪತ್ರೀಜಿ ಸರ್ ಅವರು ಈ ರೀತಿ ಹೇಳ್ತಾ ಇದ್ದಾರೆ, ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಿಂಗೆ ಆತ್ಮಜ್ಞಾನ ಸಿಗುತ್ತೆ, ಮತ್ತೆ ಇನ್ನೊಂದು ಬ್ರಹ್ಮಜ್ಞಾನ ಸಿಗುತ್ತೆ, ಇನ್ನೊಂದು ಏನಂದ್ರೆ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸ್ತಿ, ಮತ್ತೆ ನಿನ್ನ ಎಲ್ಲಾ ಆಸೆಗಳು ಈಡೇರ್ತಾವ ಅಂತ ಲಾಸ್ಟಿಗೆ ಸೊ ಆಶೀರ್ವಾದ ಮಾಡಿ ಹೋದ್ರು. ಸೊ ಆ ಡೇ ಒಂದ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫ್ ನಲ್ಲಿ ಮರೆಯಕ್ಕಾಗಲ್ಲ. ಸೊ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಆಗಿದಾವ. ಮತ್ತೆ ಇನ್ನೊಂದ್ ಏನಂದ್ರೆ ಫಸ್ಟ್ ಟೈಮ್ ಸರ್ ಅವರು ಅಸ್ಟ್ರೋ ಟ್ರಾವೆಲ್ ಮಾಡಿಸ್ತಿದ್ರು. ಅವಾಗ ಫಸ್ಟ್ ಡೇನೆ ಅವ್ ಯಾವಾಗ ಆ ಡೇಟ್ನು ಬರದೀನಿ. ಸೊ ಆ ಡೇನಲ್ಲೇ ಅಸ್ಟ್ರೋ ಟ್ರಾವೆಲ್ ಆಗಿದೆ. ಆದ್ಮೇಲೆ ಏನೋ ಒಂದು ಈಗ ಯಾರಾದ್ರೂ ಬಿಫೋರ್ ನನಗೆ ಇವತ್ ನಾನ್ ನೆನ್ಸ್ಕೊಂಡ ಅವ್ರಿಗೆ, ಅಥವಾ ನಮ್ಮ ಅಕ್ಕ ನಮ್ಮ ಅಣ್ಣ ಯಾರಿಗಾದ್ರೂ ನೆನ್ಸ್ಕೊಂಡ ಅಂದ್ರ ಆ ಡೇ ಅವ್ರು ಇಮಿಡಿಯೇಟ್ಲಿ ಏನ್ ಮಾಡ್ತಾರಂದ್ರೆ ನನಗ್ ಕಾಲ್ ಮಾಡ್ತಾರ. ಅಂದ್ರೆ ಲೈಕ್ ಟೆಲಿಪತಿ ಅಂತ. ನಾ ಕೇಳ್ದೆ ಸರ್ ಇದು ನಾನು ನೆನ್ಸ್ಕೊಂಡಿರ್ತೀನಿ, ಅವಾಗ ಯಾರು ಕಾಲ್ ಮಾಡ್ತಾರ ಅವಾಗಿಂದ ಅವಾಗ ಅಂತ ಏನದಾರಿ ಅಂತಂದ್ರೆ ಅದು ಟೆಲಿಪತಿ ಅಂತಾರೆ ಮೇಡಮ್ ಅಂತ ಸರ್ ಅವ್ರು ಹೇಳಿದ್ರು. ಆಮೇಲೆ ಡೇ ಏನೋ ಒಂದೇನಂದ್ರೆ ನಾ ಯಾರಿಗಾದ್ರೂ ಏನಾದ್ರೂ ಹೇಳಿದ್ರೆ ಅದು ಸತ್ಯ ಆಗ್ಲಕ್ ಸ್ಟಾರ್ಟ್ ಆಯ್ತು. ಸೊ ಇದೆಲ್ಲ ಏನಂದ್ರೆ ನನ್ನ ಲೈಫ್ ನಲ್ಲಿ ಏನಂತಾರ ಗಾಡ್ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು. ಸೊ ಪತ್ರೀಜಿ ಸರ್ ಅವತ್ತಿನ ದಿವ್ಸ ನಾ ಅಷ್ಟ ಅಂಜಿದಿಲ್ಲ ಏನೂ ಇಲ್ಲ ಅಂತಂದ್ರೆ ನನಗ ಆಶೀರ್ವಾದ <laughs> ಸಿಗ್ತಿದ್ದಿಲ್ಲ ಏನೋ ಗೊತ್ತಿಲ್ಲ. ಬಟ್ ಅದೊಂದ್ ಡೇ ಅಂದ್ರೆ ಮಾಸ್ಟರ್ಸ್ ಆ ರೀತಿ ಪರೀಕ್ಷೆ ಮಾಡಿ ಸೊ ನನಗ್ ಆಶೀರ್ವಾದ ಮಾಡ್ಬೇಕನ್ನೋದು ಅವ್ರದ್ ಇಚ್ಛೆ ಇತ್ತೇನೋ. ಸೊ ಆ ರೀತಿ ಎಕ್ಸ್ಪೀರಿಯನ್ಸ್ ಆ ಒನ್ ಡೇ ಆಯ್ತು. ಸೊ ಯಾವಾಗಂದ್ರೆ ಡೇ ಟು ಡೇ ನಾ ಏನ್ ನಂಗೆ ಇವತ್ತಿದು ಸರ್ ಹತ್ರ ಬ್ಲೆಸ್ಸಿಂಗ್ಸ್ ಬೇಕು ಮಾಸ್ಟರ್ಸ್ ಪತ್ರೀಜಿ ಸರ್ ಹತ್ರ ಅಂದ್ರೆ ಅದು ಬರಿತೀನಿ. ಸೊ ಆ ಡೇ ಏನಂದ್ರೆ ಸರ್ ಅವ್ರು ಪತ್ರೀಜಿ ಸರ್ ಅವರು ಕನೆಕ್ಟ್ ಆಗಿ ಏನಾದ್ರೂ ಮೆಸೇಜ್ ಬೇಕಂದ್ರು ನನಗ್ ಕನೆಕ್ಟ್ ಆಗಿ ಮೆಸೇಜ್ ಕೊಡ್ತಾರೆ ಸರ್ ಅವ್ರು. ಸೊ ಈ ರೀತಿ ನನ್ ಡೇ ನಲ್ಲಿ ಅದ್ಭುತಗಳು ನಾನ್ ಕಾಣ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ನಂದು ಎಕ್ಸ್ಪೀರಿಯನ್ಸ್.
ಸರ್, ಫ್ಲವರ್ ಅಂದ್ರೆ ಯಾವತ್ತ night I think 2 o'clock ನಾನು ಅದಂದ್ರೆ ಒಂದು ಫ್ಲವರ್ಸ್ ಸ್ಮೆಲ್ ಹೊಂಟಿತ್ತು. ಸೊ ಆಜು ಬಾಜು ಮನೆಗೆ ಯಾರಾದ್ರೂ ಫ್ರಿಜ್ ನಾಗ ಇಟ್ಟಾರೇನೋ ಫ್ಲವರ್ಸ್, ಗುಲಾಬ್ ಹೂವ ಏನಾದ್ರು ಅಂತ ಅನ್ಕೊಂಡ. ಬಟ್ ಮರುದಿವ್ಸ ಕೇಳ್ದ ಅವ್ರಿಗೆ, ಯಾರು ಇಟ್ಟಿಲ್ಲ ಅಂತಂದ್ರು. ಅಂದ್ಮೇಲೆ ಅಂದ್ರೆ ನನಗ್ ಅವಾಗ ಯಾರ್ದೋ ಒಬ್ಬರದು ಕ್ವಾರೀಸ್ ಅನ್ನ ನೀವು ಕ್ಲಾರಿಫೈ ಮಾಡ್ಲತ್ತಿದ್ರಿ. ಸೊ ಅವಾಗ ನಂಗೆ ಏನಾಯ್ತು ಗೊತ್ತಾಯ್ತು, ಅಂದ್ರೆ ಫ್ಲವರ್ಸ್ ಅಥವಾ ಏನಾದ್ರು ಸರಿಯಾಗಿದ್ದ ಸ್ಮೆಲ್ ಬಂದ್ರೆ ಮಾಸ್ಟರ್ಸ್ ಬಂದು ಹೋಗ್ತಾರಂತ ಅದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಸರ್. ಮತ್ತೆ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಕಾಲೇಜ್ನಲ್ಲಿ. ಸೊ 500+ ಸ್ಟೂಡೆಂಟ್ಸಿಗೂ ಬಿಫೋರ್ ಅಂದ್ರೆ ಪಾಠ ಮಾಡೋದ್ಕಿಂತ ಮುಂಚೆನೆ ಮೆಡಿಟೇಷನ್ ಮಾಡಿಸ್ತೀನಿ. ಸೊ ಅದೊಂದು ನನಗ ಅಪಾರ್ಚುನಿಟಿ ದೇವ್ರು ಕೊಟ್ಟಿದಾರ. ಸರ್ ಹೇಳ್ಬೇಕ್ರಿ. ಸೊ ಗ್ರಾಜುಯಲ್ ಇನ್ನೊಂದ್ ಏನಪ್ಪಾ ಅಂದ್ರೆ ಫಸ್ಟ್ ನೀವ್ ಏನಾದ್ರೂ ಬರ್ದ್ ಅಂದ್ರೆ ಬಿಫೋರ್ ಮೆಡಿಟೇಷನ್ ಗಿಂತ ಬಿಫೋರ್ ನೀವೇನಾದ್ರೂ ನಿಮ್ ವಿಶ್ ಆಗಿರ್ಬೋದು, ಅವತ್ತಿನ ದಿವ್ಸ ನಮಗೆ ಏನೇ ಬೇಕಾದ್ರೂ ಒಂದು ರೆಡ್ ಪೆನ್ ಇಂತ ನೋಟ್ಬುಕ್ ನಲ್ಲಿ ಬರಿ, ಅಂದ್ರೆ ಲೈಕ್ ಅಫರ್ಮೇಶನ್. ಸೊ ಇವತ್ ನನಗ ಗುರು ಕಡೆಯಿಂದ ಬ್ಲೆಸ್ಸಿಂಗ್ ಬೇಕಾಗಿದೆ ಅಂತಂದ್ರು ನೀವೇನ್ ಮಾಡ್ಬೇಕಂದ್ರೆ ಒಂದು ನೋಟ್ಬುಕ್ಕಿನಲ್ಲಿ, ಸೊ ನೋಟ್ಬುಕ್ ಅಥವಾ ಏನಾದ್ರು ಡೈರಿ ಈ ತರ ಮಾಡಿ ಆ ಏನಂತಾರ ಆ ತರ ಬರೀಬೇಕು. ಏನಂದ್ರೆ ಇವತ್ ನನಗ ಗುರು ಕಡೆಯಿಂದ ಬ್ಲೆಸ್ಸಿಂಗ್ ಸಿಕ್ಕಿದೆ, ಆಲ್ರೆಡಿ ಸಿಕ್ಕ್ಯದಂತ ಬರಿಬೋದು, ಆಲ್ರೆಡಿ we have taken ಸಿಕ್ಕ್ಯದಂತ ಬರೆದು ಬಿಡ್ಬೇಕು. ಸೊ ಅದು ಅವತ್ತಿನ ಡೇ ಅದು ಆಗೇ ಆಗ್ತದ ಅದು. ಸೊ ಯಾಕಂದ್ರೆ ನಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾ ಏನಾದ್ರೂ ಅವತ್ತಿನ ಡೇ ಈ ತರ ಆಗ್ಬೇಕು ಅಂತ ಬರ್ದಿದ್ದಂದ್ರೆ ಅದು ಅವತ್ತಿನ ದಿನ ಕಂಪ್ಲೀಟ್ ಆಗ್ತದ. ಸೊ ಅಂದ್ರೆ ಆ ದಿನ ಸತ್ಯ ಆಗ್ಲೇಬೇಕದು. ಸೊ ಏನಾದ್ರೂ ಮೆಸೇಜ್ ಬೇಕಾಗಿತ್ತು ಅಂತಂದ್ರುನು, ಸೊ if ನಾವು ಡೇ ಟು ಡೇ ಅಂದ್ರೆ ಮೆಡಿಟೇಷನ್ ಮಾಡ್ತೀವಲ್ಲ, ಸೊ ಆ ಟೈಮ್ ನಲ್ಲಿ ಪತ್ರೀಜಿ ಅವ್ರನ್ನ ಕರೆದು ಈ ತರ ಅಂದ್ರೆ ಯಾವ್ದೇ ಒಂದ್ ಇರ್ಲಿ ಸಮಸ್ಯೆ ಅಥವಾ ಏನಾದ್ರೂ ನನಗ ಕನ್ಫ್ಯೂಷನ್ಸ್ ಗಳು ಇತ್ತು ಅಂದ್ರೆ, ಸೊ ಮೆಡಿಟೇಷನ್ ಕೂತ್ಕೊಂಡು ಸರ್ ಅವ್ರಿಗೆ ಅಂದ್ರೆ ಪತ್ರೀಜಿ ಸರ್ ಅವ್ರಿಗೆ ಕೇಳ್ಕೊಂಡಿದ್ರೆ ಅವರು ಕನೆಕ್ಟ್ ಆಗಿ ನನಗ್ ಯಾವ್ದು ಕರೆಕ್ಟ್ ಯಾವ್ದು ರಾಂಗ್ ಅಂತ ಹೇಳ್ತಾರ. ಅಂದ್ರೆ ಕರೆಕ್ಟ್ ಸಜೆಷನ್ಸ್ ಕನೆಕ್ಟ್ ಆಗಿ ಕೊಡ್ತಾರ ಮೆಸೇಜ್ ಸರ್ ಅವರು. ಸೊ ಇಷ್ಟ ಪತ್ರೀಜಿ ಅವರು ಅಂದ್ರೆ ಡೈಲಿ ಅಂದ್ರೆ ಯಾವಾಗ ನನಗ್ ಮೆಸೇಜ್ ಬೇಕು ಅದನ್ನ ಪ್ರೇಯರ್ ಮಾಡಿದ್ರೆ ಕನೆಕ್ಟ್ ಆಗಿ ಆ ಮೆಸೇಜ್ ಕೊಡ್ಬೋದಾಗಿರ್ಬೋದು. ಮತ್ತೆ 500+ ಅಂದ್ರೆ ನಮ್ದು ಸ್ಟೂಡೆಂಟ್ಸ್ ಅಂದ್ರೆ ಏನ ಕ್ಲಾಸಿಗೆ ಇನ್ನೂ ಎಂಟರ್ ಆಗಿರಲ್ಲ, ಸೊ ಅವಾಗ ಏನಂದ್ರೆ ಮೆಡಿಟೇಷನ್ ಮಾಡಿಸ್ತೀನಿ ಅವ್ರಿಗೆ. ಸೊ ಒಂದು 10 ಮಿನಿಟ್ಸ್. ಸೊ ಮತ್ತೆ ಇನ್ನೊಂದೇನಂದ್ರೆ ನಾನ್ ಎಷ್ಟು ವರ್ಕ್ ಅಂದ್ರೆ ಇವಾಗ ಡೇ ಟು ಡೇ ಕ್ಲಾಸ್ ತಗೊಳ್ಬೇಕು ಕಾಲೇಜ್ ನಲ್ಲಿ. ಸೊ ಮೊದಲೆಲ್ಲ ಒಂದು 2-3 ಅಂದ್ರೆ 2 ಪೀರಿಯಡ್ಸ್ ತಗೊಂಡ್ರೆ ಬಹಳ ಸುಸ್ತಾಗ್ತಿತ್ತು. ಬಟ್ ಇವಾಗ 4 ಪೀರಿಯಡ್ ತಗೊಂಡುನು ಸುಸ್ತಾಗಲ್ಲ. ಜಲ್ದಿ ಜಲ್ದಿ ನಮ್ದು ಯಾವ್ದೇ ವರ್ಕ್ಸ್ ಡಿಲೇ ಆಗ್ಲಕ್ ಡಿಲೇನೆ ಆಗಲ್ಲ ಒಟ್ಟೆ. ಅಂದ್ರೆ ಮೆಡಿಟೇಷನ್ ಅಂತಂದ್ರೆ ಆ ಡೇ ಅವತ್ತಿನ ದಿವ್ಸ ಅದು ಎಷ್ಟೇ ನಾವು ಇದು ಏನಂದ್ರೆ ಕಂಪ್ಲೀಟ್ ಆಗ್ತಂದ್ರೆ ಈಸಿಲಿ ಕಂಪ್ಲೀಟ್ ಆಗ್ತದೆ. ನಾವ್ ಯಾವ್ದೇ ತರ ಸುಸ್ತಾಗಲ್ಲ, ನಂತರ ಆಯಾಸ ಆಗಲ್ಲ. ಸೊ ಎನರ್ಜೆಟಿಕ್ ಆಗಿರ್ತೀವಿ ಆ ಒಂದು ಡೇ. ಹಾ, ಸೊ ಅಸ್ಟ್ರೋ ಟ್ರಾವೆಲ್ ಅಂದ್ರೆ ಫಸ್ಟ್ ಡೇ ಏನಂದ್ರೆ ಫಸ್ಟ್ ಡೇ ನನ್ಗೂ ಅಸ್ಟ್ರೋ ಟ್ರಾವೆಲ್ ಅಂದ್ರೆ ಏನಂತ ಗೊತ್ತಿದಿಲ್ಲ. ಸೊ ಹಂಗೆ ಸರ್ ಅವ್ರು ಮಾಡಿಸ್ತಾ ಇದ್ರು. ಸೊ ನಾನ್ ಏನಂದ್ರೆ ಅದು ಬಾಡಿ ಹೆಂಗ್ ಹೊರಗ್ ಬರ್ತದ ಅಂತ ನನಗ್ ಗೊತ್ತಿಲ್ಲ. ಯಾಕಂದ್ರೆ ಈವನ್ ನಾ ಹಿಂದೂ ಮೆಡಿಟೇಷನ್ ಮಾಡಿಲ್ಲ, ಏನಿಲ್ಲ. ನಮ್ ಅಂಕಲ್ ಅವರು ಕರೆದ್ರು, ಸುಮ್ಮ ನಿಂದ ಏನಂತಾರೆ ಮೆಮೊರಿ ಪವರ್ ಹೆಚ್ಚಿಗಾಗ್ತದ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗ್ತದ ಅಂತ ಹೇಳಿದ್ರು. ಸುಮ್ ಜಾಯಿನ್ ಆದ. ಸೊ ಫಸ್ಟ್ ಒಂದ್ 3 ಡೇಸ್ ಕಂಪ್ಲೀಟ್ ಮಾಡೋದಾಗಿ ಒಂದ್ ಹೊಸ ಎಕ್ಸ್ಪೀರಿಯನ್ಸ್ ಏನಂದ್ರೆ ಪತ್ರೀಜಿ ಅವ್ರ ಆಶೀರ್ವಾದ ಮಾಡಿದ್ರು. ನೆಕ್ಸ್ಟ್ ಡೇ ಹಂಗೆ ಅಂದ್ರೆ ಒಂದ್ 4-5 ಡೇಸ್ ಆಫ್ಟರ್ ಮಾಡ್ಕೋತಾ ಹೋದಂಗೆ ಸರ್ ಅವ್ರು ಅಸ್ಟ್ರೋ ಟ್ರಾವೆಲ್ ಮಾಡಿಸ್ತಾರೆ first time. So first time ಮಾಡ್ದಾಗೆ astro travel ಆಯ್ತು. ಸೊ ಅಸ್ಟ್ರೋ ಟ್ರಾವೆಲ್ ಅಂದ್ರೆ ಹೆಂಗಿರ್ತಂತ ಗೊತ್ತಿದಿಲ್ಲ. ಸೊ ಮಾಡ್ತಾ ಮಾಡ್ತಾನೆ ಅದು ಏನಂದ್ರೆ ಒಂದು ವೈಟ್ ಕಲರ್ ಏನಿರ್ತದ್ರಿ ಸರ್ ಅದು ಆತ್ಮ, ರೈಟ್? ಆತ್ಮ ಅಂದ್ರೆ ಬಾಡಿ, ಅಸ್ಟ್ರೋ ಬಾಡಿ ಹೊರಗ್ ಬಂತು. ಸೊ ಅದು ಅಸ್ಟ್ರೋ ಬಾಡಿ ಹೊರಗ್ ಯಾವ ತರ ಅಂದ್ರೆ ನನಗ್ ಹೆಂಗ್ ಅನುಭವ ಆಯ್ತು ಅಂದ್ರೆ ಜಸ್ಟ್ ಹಿಂಗ್ ಜಸ್ಟ್ ಒಂದ್ ಪಾಸ್ ಅಂದ್ರೆ ಅದು ಹೇಳ್ಕೊಳಕ್ ಆಗಲ್ಲ ಅನುಭವ, it cannot be express in words. So ಹಿಂಗ ಹೆಂಗಂದ್ರೆ ಅದು ಭಾಸವ ಆಯ್ತು. ಹಿಂಗ್ ಹೋಗಿ ಮತ್ತೆ ಎಲ್ಲಿ ಹೋಗಿನಂದ್ರೆ ನಮ್ದು ಶರಣಬಸಪ್ಪ ಟೆಂಪಲ್, ನಮ್ದು ಗುಲ್ಬರ್ಗಾ ಫೇಮಸ್ ಶರಣಬಸಪ್ಪ ಟೆಂಪಲ್, ಅಲ್ಲಿ ಹೋಗಿ ಸೊ ದರ್ಶನ್ ಮಾಡ್ಕೊಂಡಿ <laughs> ಬಂದಿ ಮತ್ ಒಳಗ್ ಹೋಯ್ತದು ಆತ್ಮ, ಅಂದ್ರೆ ಅಸ್ಟ್ರೋ ಬಾಡಿ ಒಳಗ್ ಹೋಯ್ತು. ಸೊ ಅದೊಂದ್ ಏನಪ್ಪಾ ಇಷ್ಟೆಲ್ಲ ಅಂದ್ರೆ ಇವನ್ ನನಗ್ ಏನಂತನೂ ಗೊತ್ತಿದ್ದಿಲ್ಲ, ಯಾವ್ದೇ ನಾಲೆಜ್ ಇದ್ದಿದ್ದಿಲ್ಲ ಇದ್ರ ಬಗ್ಗೆ, ಮೆಡಿಟೇಷನ್ ಬಗ್ಗೆ. ಇಷ್ಟೆಲ್ಲ ಅದ್ಭುತಗಳು ಅದಾವಲ್ಲ ಇದ್ರೊಳಗ. ಮತ್ತೆ ಏನಂದ್ರೆ ಇವತ್ ಆ ಡೇ ಮೆಡಿಟೇಷನ್ ಮಾಡಿದ್ರೆ ಡೇ ಹೆಂಗಂದ್ರ ಅವತ್ತಿನ ದಿವ್ಸ ಫುಲ್ ಹ್ಯಾಪಿನೆಸ್ ಆಗಿರ್ತೀನಿ. ಮತ್ತೆ ಯಾವ್ದಾದ್ರು ನೆಗೆಟಿವ್ ಪೀಪಲ್ಸ್ ಅಂದ್ರೆ ನಾವ್ ಮೆಡಿಟೇಷನ್ ಮಾಡಿದ್ರೆ ಏನ್ ಯೂಸ್ ಅಂದ್ರೆ ಯಾವ್ದೋ ನೆಗೆಟಿವ್ ಪೀಪಲ್ ಆಗಿರ್ಬೋದು ಅಥವಾ ನಮ್ ನಿಂತ ಏನಾದ್ರೂ ಆಗದಿತ್ತಂದ್ರೆ ಅದು ಮೊದಲೇ ನಮ್ಗ್ ಗೊತ್ತಾಗ್ಬಿಡ್ತದ, ಅದ್ರಿಂದ ನಾವು ದೂರ್ ದೂರ್ ಮಾಡಿಸ್ಬಿಡ್ತದ ಅದು. ಅಂದ್ರೆ ಅವ್ರ ಸಮೀಪನೂ ನಾವ್ ಹೋಗಲ್ಲ. ಸೊ ಅವ್ರ ನಮ್ ಸಮೀಪನು ಅದು ಮೆಡಿಟೇಷನ್ ಆ ಎನರ್ಜಿ ಕೆಟ್ಟದ್ ಮಾಡಕ ಬಿಡಲ್ಲ. ಸೊ ಇಷ್ಟೆಲ್ಲ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಅದಾವ್ರಿ ಸರ್. ಆದ್ರ ಓಕೆ, ಇನ್ನೊಂದೇನಪ್ಪಾ ಅಂದ್ರೆ ಥರ್ಡ್ I experience ಅಂದ್ರೆ ವರ್ಕ್ ಶಾಪಿಗೆ ಹೋಗಿದ್ದೇವಲ್ಲ. ಸೊ ಅವಾಗ ಇಲ್ಲಿ ಏನಂತಾರ ಮಿಡಲ್ ಬಹಳ ಸೆನ್ಸ್ ಅಂದ್ರೆ ಫುಲ್ ತಲಿ ಇಷ್ಟ ನಾಯ್ಸ್ ಹತ್ತಿತ್ತಂದ್ರ ಬಾಳ್ ಬಾಳ ಸೆಂಟರ್ ಅಷ್ಟೇ. ಸೆಂಟರ್ ಅಂದ್ರೆ ಇವಾಗ ಅವಾಗ ಅಂದ್ರೆ ಥಾಟ್ಸ್ ಎಲ್ಲ ಬರ್ತೀವು, ಮತ್ತೆ ವಿಷನ್ ಅಂದ್ರೆ ವಿಷನ್ ತೋರಿಸ್ತಿತ್ತು. ಬಟ್ ಇವಾಗ ಯಾವ್ದೇ ರೀತಿ ಅದೇ ಥಾಟ್ಸ್ಗಳು ಅವೇನು ಬರಲ್ಲ. ಬಟ್ ಏನಾದ್ರೂ ಯಾವಾಗ ಮೆಡಿಟೇಷನ್ ಮಾಡ್ತಾ ಕೂತ್ಕೊಂಡಂದ್ರೆ ಅವಾಗ ಫುಲ್ ಏನಂದ್ರೆ ಇಲ್ಲಿ ಮಿಡಲ್ ಅಂದ್ರೆ ಮಿಡಲ್ ಪಾರ್ಟ್ ಇರ್ತಲ್ಲ, ಅದು ಫುಲ್ ಸೆನ್ಸ್ ಆಗ್ತದ, ರೌಂಡ್ ರೊಟೇಟ್ ರೊಟೇಟ್ ಆಗ್ಬಿಡ್ತದ. ಇನ್ನೊಂದೇನಂದ್ರೆ ಪರ್ಪಲ್ ಕಲರ್ಸ್ ಅಂದ್ರೆ ಪರ್ಪಲ್ ಕಲರ್ಸ್ ಕಾಣಿಸ್ಕೊಳ್ತದ. ಮತ್ತೆ ಇನ್ನೊಂದು ಒಂದು ಕಣ್ಣು, ಸ್ಮಾಲ್ ಒಂದು ಕಣ್ಣು ಅಷ್ಟೇ ಕಾಣಿಸ್ಕೊಳ್ತದ. ಮತ್ತೆ ನಾವು ಬಿಫೋರ್ ಮೆಡಿಟೇಷನ್ಸ್ ಬಿಫೋರ್ ಅಂದ್ರೆ 18 19 20 ಅಂತ ಹೇಳ್ದಲ್ಲ. ಸೊ ಫಸ್ಟ್ ಡೇ ಆ 18 19 20 ನಲ್ಲಿ ಏನಾಗಿತ್ತಂದ್ರೆ ಯಾವ್ದೇ ರೀತಿ ಏನು ಪ್ರಾಬ್ಲಮ್ ಇಲ್ಲದೆ 6 to sorry 9 to morning 6 o'clock ತನ ಮೆಡಿಟೇಷನ್ ಮಾಡ್ತಾ ಇರುವಾಗ ಫುಲ್ ಲೈಟ್ ಲೈಟ್ ಅಂದ್ರೆ ಅದು ನನ್ ಯಾವಾಗ್ನು ಜಸ್ಟ್ ಬಲ್ಬ್ ಲೈಟ್ ಅಲ್ಲ, ಫುಲ್ ಹೆಂಗ್ ಲೈಟ್ ಅಂದ್ರೆ ಫುಲ್ ತಲಿ ಎಲ್ಲ ಹಿಂಗ್ ಫುಲ್ ಏನಂತಾರೆ ಬೆಳಕ್ ಅಂದ್ರೆ ಬೆಳಕ್. ಸೊ 3 ಡೇಸ್ ಅದು ಕಾಣಿಸದ, ಬಟ್ ನನಗದು ಅವೇರ್ನೆಸ್ ಇದ್ದಿದ್ದಿಲ್ಲ. ಅಂದ್ರೆ ನನ್ನ ಹತ್ರ ಈ ತರ ಒಂದು ವೈಬ್ರೇಷನ್ ಆಗ್ಲತ್ತದ ಮತ್ತ ಕ್ಲೆನ್ಸಿಂಗ್ ಆಗ್ಲತ್ತದ, ಅದು ಯಾವ ನನಗ್ ಗೊತ್ತಿದ್ದಿಲ್ಲ. ಸೊ ನಮ್ದು ಆ ತರ ಬೆಳಕ್ ಅಂದ್ರೆ ಫುಲ್ ಬೆಳಕ್ 3 ಡೇಸ್ ಬರೇ ಬೆಳಕೆ ಬಂದದ ಬೆಳಕೆ ಬಂದದ ಅಬ್ಸರ್ವ್ ಮಾಡಿಲ್ಲ. ಸೊ 21/6/2024 ನಲ್ಲಿ ಅವಾಗ ಏನಂತಾರೆ ಪತ್ರೀಜಿ ಸರ್ ಅವರು ಈ ತರ ಮೆಸೇಜ್ ಕೊಟ್ರು, ನಿಂಗ ಆತ್ಮಜ್ಞಾನ ಬ್ರಹ್ಮಜ್ಞಾನ ಮತ್ತೆ ನೀನೇನ್ ಅನ್ಕೊಂಡಿದ್ ವಿಷಯ ಎಲ್ಲ ಕಂಪ್ಲೀಟ್ ಆಗ್ತವ, ಮತ್ತೆ ಲೋಕ ಕಲ್ಯಾಣಕ್ಕಾಗಿ ನೀನ್ ಶ್ರಮಿಸ್ತಿ ಅಂತ ಅವಾಗ ಇದು ಮಾಡಿದ್ರು ಸರ್ ಅವರು. ಅವತ್ತಿನ ಡೇ ಬಹಳ ಪ್ರೇಯರ್ ಅಂದ್ರೆ ನಾನ್ ಫುಲ್ ಹಂಚ್ಕೊಂಡಿದ ಆ ಡೇ ನನ್ ಲೈಫ್ ನ ಆ ತರ ಅತ್ತೆ ಇಲ್ದೆ ಯಾವತ್ತುನು. ಸೊ ಇಷ್ಟ ಹೇಳತ್ತೀನಿ ಅವರು ಏನಂದ್ರೆ ಒಂದ್ ಸಣ್ಣ ಮಕ್ಕಳಿಗೆ ಸಮಜಾಸದಂಗ ಸಮಜಾಸಿ, ಇಲ್ಲ ಮೇಡಮ್ ನೀವು ಈ ತರ ಪ್ರೇಯರ್ ಮಾಡಿ ಹಂಗೆ ಕಂಟಿನ್ಯೂಸ್ ಆಗಿ 1 ಅವರ್ ಕಂಟಿನ್ಯೂಸ್ ಹಂಗೆ ಪ್ರೇಯರ್ ಮಾಡಿಸಿದ್ದಾರೆ ಸರ್ ಅವರು. ಮತ್ತ ಅದೇ ಟೈಮ್ ನಲ್ಲಿ 12ನ ಒಂದ್ ವರಿ ಆಗ್ಯದ. ಅವಾಗ ನಮ್ದು ಅಂಕಲ್ ಅವ್ರಿಗೆ, ನಮ್ ಅಂಕಲ್ ಅವ್ರಿಗೆ ನಂಗ ಇಷ್ಟ ಅಂದ್ರೆ ಸಣ್ಣ ಒಂದ್ ಪಾಪು ತರ ಬಿಹೇವ್ ಮಾಡೀನಿ. ಇಲ್ಲ ನಮ್ ಅಂಕಲ್ ಅವ್ರಿಗೆ ಕಾಲ್ ಮಾಡ್ಕೊಡ್ರಿ ಸರ್, ಕಾಲ್ ಕನೆಕ್ಟ್ ಮಾಡ್ಕೊಡ್ರಿ ಅವ್ರಿಗೆ, ನನಗ ಅಂಜಿಕೆ ಹೊಂಟದ ಕನೆಕ್ಟ್ ಮಾಡ್ಕೊಡ್ರಿ ಅಂತ ಇಷ್ಟ ಅನ್ಲತ್ತೀನಿ. ಮತ್ತೆ ಇನ್ನೊಂದೇನಂದ್ರೆ ಚಾರ್ಜಿಂಗ್ ಬೇರೆ ಇಲ್ಲ ನನ್ ಮೊಬೈಲ್ ನಲ್ಲಿ, ಆ ಟೈಮ್ ಎಲ್ಲ ಲೈಟ್ ಹೋಗಿದಾವ್, ಚಾರ್ಜಿಂಗು ಇಲ್ಲ ಸರ್ ನೀವು ಫೋನ್ ಕಟ್ ಮಾಡ್ಬೇಡ್ರಿ, if cut ಮಾಡ್ದಾರಂದ್ರ ನನಗ ಅಂಜಿಕೆ ಬರ್ತದ. ಸೊ ಸರ್ ಕಾಲ್ ಕಟ್ ಮಾಡ್ಬೇಡ್ರಿ, ಹಂಗೆ ಇರ್ರಿ ಹಂಗೆ ಇರ್ರಿ ಅಂದ್ರೆ ಹಂಗೆ 2 ಅವರ್ಸ್ ಪ್ರೇಯರ್ ಮಾಡ್ಸಿ. ಸೊ ಅವತ್ತಿನ ಡೇ ಹೆಂಗಂದ್ರೆ ನೆಕ್ಸ್ಟ್ ಡೇನೆ ಇಲ್ಲೇ ಇದೇ ಪ್ಲೇಸ್ ನಾಗೆ ಕುತ್ಕೊಂಡಿದ್ದ. ಸೊ ಈ ಪ್ಲೇಸಿಗೆ ಬರ್ಬೇಕಾಗಿತ್ತಂದ್ರೆ ಫುಲ್ ಹಂಚ್ಕೊಂಡಿದ್ದ. ಆದ್ಮೇಲೆ ಎಲ್ಲಾ ಗೊತ್ತಾಯ್ತು, ಡೇ ಬೈ ಡೇ ಮೆಡಿಟೇಷನ್ ಮಾಡ್ತಾ ಮಾಡ್ತಾ. ಸೊ ಸೊ ಅಂದ್ರೆ ಮೆಡಿಟೇಷನ್ ಮಾಡ್ತಾನೆ ಅಂದ್ರೆ ಎರಡು ಎನರ್ಜಿ ಅಂದ್ರೆ ನೆಗೆಟಿವ್ ಎನರ್ಜಿನೇ ಅವು. ಸೊ ಇಷ್ಟು ಹೆಂಗಂದ್ರೆ ಅವನ್ ಯಾವ್ದು ಆತರ ಮುಖನೇ ನೋಡಿರ್ಲಿಲ್ಲ. ಸೊ ಅದು ಬಂದಿ ಫುಲ್ ಹೆಂಗಂದ್ರೆ ಆಜು ಬಾಜು ಕುಂತ್ ಬಿಟ್ಟಿದ್ವು. ಸೊ ಅವಾಗ ನಾನ್ ಹಂಚ್ಕೊಂಡ ಆದ್ಮೇಲೆ ಸರಿಗೆ ಕಾಲ್ ಮಾಡ್ದ. ಸೊ ಅವಾಗ ಗ್ರ್ಯಾಂಡ್ ಮಾಸ್ಟರ್ನ ಕರೀರಿ ಅಂತ ಅಂದ್ರು ಸರ್. ಎಷ್ಟು ಪ್ರೇಯರ್ ಮಾಡೀನಿ ಮಾಡೀನಿ ಗ್ರ್ಯಾಂಡ್ ಮಾಸ್ಟರ್ಗೆ. ಸೊ ಗ್ರ್ಯಾಂಡ್ ಮಾಸ್ಟರ್ ಬಂದಿ ಏನಾದ್ರು ಮಾಡ್ಬೇಕು, ಮಾಡ್ಲಿಲ್ಲ. ಬಟ್ ಬಾಜು ಕುಂತ್ಬಿಟ್ರು ಸರ್ ಅವ್ರ ಗ್ರ್ಯಾಂಡ್ ಮಾಸ್ಟರ್. ಆಮೇಲೆ ಪತ್ರೀಜಿ ಅವ್ರಿಗೆ ಪ್ರೇಯರ್ ಮಾಡ್ದೆ ಮಾಡ್ದೆ ಮಾಡ್ದೆ, Patriji please come please help me, Patriji please come please help me, ಅದೇ ಒಂದ್ ಬ್ಯಾಟ್ ಅಪ್ಲೆ ಹೇಳ್ದ. ಆದ್ಮೇಲೆ ಸರ್ ಅವ್ರು ಪ್ರೇಯರ್ ಮಾಡಿಸಿದ್ರು. ಸರ್ ಅವರು ಅಂದ್ರೆ ಪತ್ರೀಜಿ ಸರ್ ಅವರು ನಿಂತ್ಕೊಂಡಿ ಸೊ ಈ ರೀತಿ ಹೇಳಿದ್ರು.
ಮತ್ತೆ ಮೇಡಮ್?
ಅಲ್ಲಿ ಅಂದ್ರೆ ಫುಲ್ ಲೈಟ್ಸ್. ಸೆಕೆಂಡ್ ಡೇನು ಏನು ಏನಂತಾರೆ ಯಾವ್ದೇ ರೀತಿ ತೊಂದ್ರೆ ಏನಾಗಿಲ್ಲ, ಎಫಿಷಿಯಂಟ್ ಆಗಿ ಮಾಡ್ದೆ. ಸೊ ಫೋರ್ತ್ ಡೇ ಅಂದ್ರೆ 21 18 ಟು ಇವಾಗಿನ್. ಸೊ ಇವಾಗಿಂದ ಏನಂದ್ರೆ ಡೇ ಟು ಡೇ ಮಾಡ್ತಾ ಇದ್ದೀನಿ ಮೆಡಿಟೇಷನ್. ಸೊ ವರ್ಕ್ ಅಂದ್ರೆ ವರ್ಕ್, ನಾ ವರ್ಕ್ ಹಾಲಿಕ್ಸ್. ಸೊ ಮೆಡಿಟೇಷನ್ ಮಾಡ್ತಾ ಮಾಡ್ತಾನೆ ನನಗೆ ಯಾವ್ದೇ ತರ ಆಯಸ್ ಏನ ಆಗಲ್ಲ. ಡೈಲಿ ಈ ಮೆಡಿಟೇಷನ್ ಮಾಡ್ತೀವಲ್ಲ, ಸೊ ಆಯಸ್ ಏನ್ ಆಗಲ್ಲ. ನಮ್ದು ಯಾವ್ದೇ ವರ್ಕ್ಸ್ ಇರ್ಬೋದು ಅದು ಡಿಲೇ ಆಗಲ್ಲ. ಸೊ ಅವತ್ತಿಂದ ಅವತ್ತೇ ಕಂಪ್ಲೀಟ್ ಆಗ್ತದ. ಮತ್ತೆ ಸೊ ಇನ್ನ ಹೇಳ್ಕೋಬೇಕಂದ್ರನು <laughs> ಜಾಸ್ತಿ ನೆನ್ಪ್ ಬರಲ್ಲ ಇವ್ರಿ ಸರ್ ಯಾವ. ಸೊ ಇಷ್ಟೆಲ್ಲ ಒಂದ್ 4-5 ಇನ್ಸಿಡೆಂಟ್ಸ್ ನೆನ್ಪಿದಾವ. ಕಾಲ್ ಮಾಡೋದ್ಕಿಂತ ಮುಂಚೆನೆ ನನ್ಗೆ ಗೊತ್ತಾಗ್ತದ ಅದು. ಮತ್ತೆ ನಾನ್ ಏನ್ ಯಾರಿಗಾದ್ರೂ ಹೇಳ್ದೆ ಅಂದ್ರೆ ಅದು ಸತ್ಯ ಆಗ್ತದ. ಅದು ಒಂದು. ಇನ್ನೊಂದೇನಂದ್ರೆ ನನ್ ಲೈಫ್ ನಲ್ಲಿ ಆಗಿರ್ಬೋದು ಅಥವಾ ನಂದು ಪರ್ಸನಲ್ ಪ್ರೊಫೆಷನಲ್ ಲೈಫ್ ನಲ್ಲೂ ಗ್ರೋತ್ ಅಂದ್ರೆ ಡೇ ಬೈ ಡೇ ನಾ ಗ್ರೋತ್ ಆಗ್ಕೋತಾ ಹೊಂಟೀನಿ. ಸೊ ನಂದೆಲ್ಲ ಯಾವ್ಯಾವ ಎಕ್ಸಾಮ್ಸ್ ಬರಿತಾ ಇದ್ದೀನಿ ಎಲ್ಲಾನು ಕ್ಲಿಯರ್ ಆಗೋತಾ ಹೊಂಟಿದಾವ. ಸೊ ಲಾಸ್ಟ್ ಅಂದ್ರೆ ಮೆಡಿಟೇಷನ್ ಬಿಫೋರ್ ಲಾಸ್ಟ್ ಇಯರ್ ನಾನು ಎಕ್ಸಾಮ್ಸ್ಗಳು ಬರ್ದಿದ್ದೆ, ಬಟ್ ಅಷ್ಟೊಂದು ಕ್ಲಿಯರ್ ಆಗಿರ್ಲಿಲ್ಲ. ಬಟ್ ಇವಾಗ ಬರ್ದಿನಿ. ಸೊ ಎಕ್ಸಾಮ್ಸ್ಗಳು ಕ್ಲಿಯರ್ ಆಗಿರ್ಬೋದು ಅಥವಾ ಏನಂತಾರ ಬ್ಯಾಲೆನ್ಸಿಂಗ್ ಆಗಿರ್ಬೋದು. ಸೊ ಎಲ್ಲಾನು ಕರೆಕ್ಟ್ ಆಗಿ ನನ್ನ ಲೈಫ್ ನಲ್ಲಿ ನಡ್ದವ್ರಿ ಸರ್.
Okay madam.